ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇದು ನಿನ್ನೆ ಲಾಗನ್ನ ಕಂಟಿನ್ಯೂ ಆಗ್ತೈತಿ. ಈಗ ನಾವೆಲ್ಲರೂ ರೆಡಿಯಾಗಿ ಊರಿಗೆ ಹೊಂಟಿದ್ದು. ಮತ್ತು ಸುಪ್ರಿಯಾ ಮತ್ತು ಅವ್ರ ಅತ್ತಿ ಈಗ ಬಸ್ ಸ್ಟ್ಯಾಂಡ್ಗೆ ಆಲ್ರೆಡಿ ಬಂದಿದ್ದಾರು. ಅವ್ರನ್ನ ಪಿಕಪ್ ಮಾಡ್ಕೊಳ್ಳೋದಕ್ಕೆ ನಾವೀಗೆಲ್ಲರೂ ಬಸ್ ಸ್ಟ್ಯಾಂಡ್ ಕಡೆ ಹೊಂಟಿದ್ದೇವೆ. I think ನಿಮ್ಗೆಲ್ಲರಿಗೂ ಈಗ ಗೊತ್ತಾಗಿರಬೇಕು, ನಾವೆಲ್ಲರೂ ಈಗ ಬುಟ್ಟಿ ಮಾಡ್ಕೊಂಡು ರೋಹಿಣಿ ಕಡೆ ಹೊಂಟಿದ್ದೇವೆ ಅಂತಂದ. ಸೊ ಈಗ ನಾವು ಸುಪ್ರಿಯಾನದ ಎಲ್ಲ ಕರ್ಕೊಂಡು ಈಗ ಅವ್ರನ್ನೂ ಕರ್ಕೊಂಡಿದ್ದೀವಿ. ಈಗ ಎಲ್ಲರೂ ಕೂಡಿ ಗವನಾಳಕ್ಕೆ ಹೊಂಟಿದ್ದೆವು.
ಏ ಸನ್ವಿ, ಏ ಅದನ್ನ ಇದನ್ನ ತಗೋ, ವಿಶ್ವ ತಗೋ.
ಇದು.
ಈ ಒಂದ್ ಸ್ವಲ್ಪ ಡಿಕ್ಕಿ ಓಪನ್ ಐತೆನ?
ಐತೆ ಐತೆ.
ಏ ಕೆಳಗ್ ನೋಡಿ, ಕೆಳಗ್ ನೋಡಿ, ಕೆಳಗ್ ನೋಡಿ.
ಏನೈತಿ ಶಿಂಬಿ ಎಲ್ಲ.
ಈ ಕಟ್ ಮಾಡಕ ಇದನ್ನೆಲ್ಲ ವಿಡಿಯೋ ಮಾಡ್ಬೇಡ, ತೆಗಿಯೋದ ಹಾಕೋದ.
ತಲೆ ಮೇಲೆ ಬೀಳ್ತೈತಿ ಇದನ್ನೇ.
ತಲೆ ಮ್ಯಾಗ ಇದ ಮಾಡ್ರಲ್ಲ ಅದನ್ನ.
ಹಿಡ್ದಿರ್ಲ.
ನಾವ್ ಹೊಂಟೇನು ಅತ್ತ, ನೀವ್ ಏನ್ ಮಾಡ್ತೀರಿ?
ಹೋಗ. ಕಿರಣ್ ದಿನ ಒಂದು ಬಿಟ್ಟು ಬಿಡು.
ಹಿಡ್ಕೊರ.
ತಲೆ ಮ್ಯಾಗ ಚೆಲ್ಲಿರ ನೀವು. ಈ ತಗೊಂಡ್ ಬರ್ತೇನ್ರಲ್ಲ ನಾನು. ಈ ತಲೆ ಮ್ಯಾಗ ತಗೋರ್ಲ.
ಹ್ಞೂ, ಬುಟ್ಟಿ ಐತೆ ಅದು.
ನಿಮಗ್ ಸಿಮ್ಮಿ ಬೇಕಾ ಹಂಗ ಬೇಕಾ?
ನಡಿತೈತಿ ತಗೋ.
ತಗೊಂಡ್ ತಲೆ.
ಇಲ್ಲೇ ಐತೆ ತಗೋರಿ, ಕಮ್ಮಿ ಐತೆ.
ಹ್ಞೂ, ಹೊರ ಸರಿ.
ಅದ ಕೈಯಾಗ ಹಿಡ್ಕೊಲ್ಲ.
ಅದರ ಕಡೆ ಅಲ್ಲೇ ಇಡ್ಲ ಅಂಕತಕ್ಕ ನೀನು ಮರ್ತಿ. ಹ್ಞೂ, ಇವೆಲ್ಲ ಹೋದು ನೋಡ್ದೆ ನಮ್ಮ
ಪಿಶಿ ನೀ ಹಿಡ್ಕೊತಿದ್ಲ.
ತೊಗೊಂಡು. ಏ ಸನ್ವಿ, ಕೊಡಿಲಿ.
ಚೆಲ್ಯಾಳ ಚೆಲ್ಯಾಳ, ನಿಲ್ಲತ್ತೆ ನಿಲ್ಲ ನಿಲ್ಲತ್ತ.
ಯಾಕ ನಾಚತ್ತೀರಿ?
ಬಂದೇವಪ್ಪ, ಹಂಗ ಆರಾಮಿರಿ?
ಒಳ ಹಾಕಿದ್ರೆ ಕಾರ.
ವಾರ ರವಿವಾರ ತಂಬಿಗೆ ರೆಡಿ ಮಾಡ್ಕೊಂಡು.
ಹ್ಞೂ.
3 ವಾರ ಹತ್ರ ಕಂಟಿನ್ಯೂ.
ಬಾಣಿ ಒಳಗ ಕೊಟ್ಟಿಗ.
ನೀವು ಡೈರೆಕ್ಟ್ ಇಲ್ಲೇ ಬಂದ್ರಿ ಅಂತೀರಿ? ಹೌದ್ರಿ, ನಾವು ಮನೆಗೆ ಹೋಗಿ ಬಂದಿರ ಅನ್ನತನ.
ಈಗ ಎಲ್ಲರೂ ಮನೆಗೆ ಬಂದು, ಮನೆಗೆ ಬಂದ ತಕ್ಷಣ ಕಾಕು ಎಲ್ಲರಿಗೂ ಚಹಾ ಮಾಡಿಳು. ಮಧ್ಯಾಹ್ನ ಆಗೈತಿ, ಬ್ಯಾಡ ಅಂತಂದ್ರೂ ಕೇಳಿಲ್ಲ. ನಿಮಗೆ ಬೇಡ, ಬಟ್ ಪೌನೇರಿಗೆ ಬೇಕು, ಆ ಇಬ್ಬರು ಅತ್ತೆರಿಗೆ ಬೇಕು ಅಂತಂದು. ಸೊ ಚಹಾ ಮಾಡಿ ಕೊಟ್ಟಳು ಎಲ್ಲರಿಗೂ. ಈಗ ಫಸ್ಟ್ ಚಹಾ ಎಲ್ಲರೂ ಕುಡಿದ ನಂತರ ಕಾಕು ನೆಕ್ಸ್ಟ್ ಈಗ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದು. ನೀವು ಅನ್ಕೋಬೋದು ಎಷ್ಟು ಸಲ ಬುಟ್ಟಿದ ವಿಡಿಯೋ ಮಾಡತ್ತೀರಿ ಅಂತಂದು. ಏನು ಮಾಡೋದು, ಲಾಸ್ಟ್ ಟೈಮ್ ಸವಿತಾ ಜೊತೆ ಹೋಗಿದ್ದು ಅವಾಗೂ. ಈಗ ನಾನು ಸುಪ್ರಿಯಾ ತೊಗೊಂಬಂದಿದ್ದೇವೆ. ಮತ್ತು ಇನ್ನು ಅದಕ್ಕಿಂತನೂ ನೆಕ್ಸ್ಟ್ ಲಾಸ್ಟ್ ವೀಕ ಕರೋಶಿದವ್ರು ಪ್ರತಿಭಾದ ಅವರೆಲ್ಲ ಮಾಡ್ಕೊಂಬಂದಿರು. ನಾವು ರೋಹಿಣಿಗೆ ಕಾಕುಗದ ಎಲ್ಲ ಅನ್ನತ್ತಿದ್ದು, Sunday Sunday ಒಬ್ಬೊಬ್ಬರು ಮಾಡ್ಕೊಂಬರತ್ತಾರು, ಇದು ಮುಗೀತು, ಇದು ಲಾಸ್ಟು, ಇನ್ನು ಎಲ್ಲಾರ್ದು ವಾರ Sunday ನೀವು ಎಲ್ಲಾರ್ದು ಊಟ ಮಾಡಿರೋದು ಅಂತ ಅನ್ನಿ ಅವರು ಎಲ್ಲ ನಗಾಕತ್ತಿರು. ಹ್ಞೂ, ವಾರ Sunday ಒಬ್ಬೊಬ್ಬರು ಬರಾತೀರಿ, ಫುಲ್ ಜೋರಾಗೈತಿ, ಓಣ್ಯಾಗಿನ ಮಂದಿ ಎಲ್ಲರೂ ನೋಡತ್ತಾರು ಅಂತ ಅಂತ ಹೇಳಾತಿರು. ರೋಹನ್ ಅನ್ನತ್ತಿದ್ದ, ನಮಗಂತೂ ಫುಲ್ ಖುಷಿ ಆಗ್ತೈತಿ, ವೀಕ್ಲಿ ಒಬ್ಬೊಬ್ಬರು ಬರಾತೀರಿ, ಸೊ ನೆಕ್ಸ್ಟ್ ಸಂಡೇನೂ ಹಿಂಗೆ ಮಾಡ್ಕೊಂಬರ್ರಿ ಅಂತ ಅನ್ನತ್ತಿದ್ದ. ಸೊ ಎಲ್ಲರೂ ಅವಂಗ ರೇಗಿಸ್ತಾ ಇದ್ದು. ಈಗ ಕಾಕು ಇದಕ್ಕೆ ಬುಟ್ಟಿಗೆ ಪೂಜೆ ಮಾಡಿ ಎಲ್ಲರೂ ಆರತಿ ಮಾಡಿ ಇನ್ನು ಬುಟ್ಟಿ ಬಿಚ್ಚಾಕ್ತಿರು. ಈಗ ಎಲ್ಲರೂ ಕೂಡಿ ಬುಟ್ಟಿ ಬಿಚ್ಚಾಕೆ ಸ್ಟಾರ್ಟ್ ಮಾಡಿದರು. ಬುಟ್ಟಿ ಬಿಚ್ಚಿದ ತಕ್ಷಣ ನಿಮಗೆ ಆಲ್ರೆಡಿ ನಾನು ಹೇಳಿದ್ದೆ, ನಮ್ಮ ಮನ್ಯಾಗಿನವ್ರ ಕೈಯಾಗ ಕುಂಕುಮ ಅರಿಶಿನ ಸಿಕ್ಕಿತ್ತಂದ್ರೆ ಒಂದು ರೌಂಡ್ ಮನೆ ಮಂದಿ ಎಲ್ಲ ಕಡೆ ತಿರುಗಾಡೇನ ಬರ್ತೈತಿ. ಸೊ ಯಾರು ಕುಂಕುಮ ಅರಿಶಿನ ಹಿಡಿದ್ರಂದ್ರೆ ಎಲ್ಲರಿಗೂ ಒಬ್ರಿಗೊಬ್ರು ಹಚ್ಚಿ ಕಂಪ್ಲೀಟ್ ಮಾಡಿನೇ ಇಡ್ತಾರೆ. ಸೊ ಈಗ ಮಮ್ಮಿ ಈಗ ಎಲ್ಲರಿಗೂ ಕುಂಕುಮ ಅರಿಶಿನ ಹಚ್ಚಾಕ ಸ್ಟಾರ್ಟ್ ಮಾಡಿರು. ನಮ್ಮ ಮಮ್ಮಿ ಕುಂಕುಮ ಅರಿಶಿನ ಹಚ್ಚಾತಿರು. ಮತ್ತು ಇಲ್ಲಿ ಸುಪ್ರಿಯ ಎಲ್ಲ ಎರಡು ಬುಟ್ಟಿನೂ ಓಪನ್ ಮಾಡಿ ಏನೇನೈತಿ ನೋಡಿ, ನಿವದಿ ಫಸ್ಟ್ ಒಂದು ದೇವರಿಗೆ ಮತ್ತು ಇನ್ನೊಂದು ನಮ್ಮ ಆಯಿಗೆ, ಇವನ್ನೆರಡು ನಿವದಿ ತೆಗೆದಿಟ್ಟು ಆ ನಂತರ ರೋಹಿಣಿಗೆ ಹಾಕಿ ಕೊಡಬೇಕು ಅಂತಂದು ಎಲ್ಲನೂ ತೆಗೆದಿಡಾತಿಳು. ನಮ್ಮ ಕಾಕು ಎಲ್ಲ ಐಟಮ್ಸ್ ನೋಡಿ ಎಷ್ಟು ಕೊನೆ ಮಾಡ್ಕೊಂಬಂದೇರಿ ಅಂತ ಅನ್ನತ್ತಿಳು. ನಾ ಅಂದು ನಾವು ಒಬ್ಬರು ಅಕ್ಕಿ ಒಬ್ಬರೆಲ್ಲ ಇಬ್ಬರು ಸೇರಿ ಮಾಡ್ಕೊಂಬಂದಿವಿ, ಸೊ ಸ್ವಲ್ಪ ಜಾಸ್ತಿ ಆಗಿತ್ತು ತಗೋ, ಕಾಳಜಿ ಮಾಡಬೇಡ, ಆರಾಮ್ಸೆ ಹೊಟ್ಟೆ ತುಂಬ ಎಲ್ಲರೂ ಖುಷಿಲಿ ಊಟ ಮಾಡಿರಿ ಅಂತ ಹೇಳಿದ್ದು. ಸೊ ಈಗ ಸುಪ್ರಿಯ ಎಲ್ಲ ತೆಗೆದು ಹಂಚಾತಿಳು.
ಸಾರಿ ಸಾರಿ.
ಇಂಥವ್ರಿಗೆ ಕೊಟ್ರೆ ಮುಗೀತು. ವಿಡಿಯೋ ಮಾಡ್ತಾ ಕೊಟ್ಟೆ, ಅದನ್ನ ಚಾಲೂ ಮಾಡಿಲ್ಲ ಕೇಳಿ.
ಯಾಕಂದ್ರೆ ಮಸಾಲೆ ಅನ್ನ ಮತ್ತು
ಅಲ್ಲಿ ಎದ್ದು ಹಿಂಗೆ ವಿಡಿಯೋ ಹಿಂಗದ.
ಹೆಂಗ?
ಅವ್ರದ್ದು ಮಾ ಹಿಂಗೆ.
ಅಲ್ಲಿ ಗುಂಡ್ ಸಂಜೆ ತಗೊಂಡು.
ಸರಿ ಮಮ್ಮಿ.
ಎಲ್ಲರೂ ಒಳಗ ಇದೇವಂತೇನು.
ಅದು ಮೊಸರು ಒಯ್ಯ ಬಂದೆ ಅಂತ.
ಒಂದು ಈಟ ನೀರು ಹಾಕ್ತೀನಿ, ಏನು ಹಾಕ್ತಿ? ಹಾಲು.
ಹಾಲು ಹಾಕ್ಬೇಕು, ನೀರು ಯಾರು ಹಾಕ್ತಾರೋ?
ಸಾಕಲ್ಲ, ಹಾಲು ಹಾಕಿದ.
ಹಾಕಿದೆ.
ಬಿಸಿ ಮಾಡ್ರಿ ಅದನ್ನ ಕಡ ಕಡ.
ಈಗ ತಿನ್ಲಿಲ್ಲ ಅಂದ್ರೆ ಸಂಜೆಗೆ ತಿನ್ರಿ ಕಾಕು.
ಯಾಕೆ ತಿಂತಾರ ತಗೋ.
ಹಾಂ, ಹೋಳಿಗೆ ಇದನ್ನು.
ನಮ್ಮ ಸುಪ್ರಿಯಾಗ ನೀಡೋದಂದ್ರೆ ಭಾಳ ಇಷ್ಟ. ಸೊ ಅಕ್ಕಿನ ಈಗ ಎಲ್ಲರಿಗೂ ಫಸ್ಟ್ ಅಕ್ಕಿ ನೀಡಿ ಕೊಡಾತಿಳು. ಮತ್ತು ಈಗ ಫಸ್ಟ್ ದೇವ್ರಿಗೆ ತೆಗೆದಿಳು ಒಂದು ತಾಟ ದೇವ್ರಿಗೆ, ಇನ್ನೊಂದು ನಮ್ಮ ಆಯಿಗೆ. ಸೊ ಇಲ್ಲಿ ಕಾಕು ದೇವರಿಗೆ ಮುಂದೆ ನಿವದಿ ತಂದು ಇಟ್ಟು ದೇವ್ರಿಗೆ ನಿವದಿ ಮಾಡತ್ತಿಳು. ಮತ್ತು ಇನ್ನೊಂದಲ್ಲಿ ಹೊರಗಡೆ ಆಯಿ ಫೋಟೋಕ್ಕೆ ನಿವದಿ ಮಾಡತ್ತಿರು. ಏನೇ ಈ ಥರ ಮನೇಲಿ ಏನೇ ಇದ್ದರೂ ಫಸ್ಟು ದೇವ್ರಿಗೆ, ಆ ನಂತರ ಹಿರಿಯರಿಗೆ, ಇವರಿಗೆಲ್ಲ ನಿವದಿ ಹಿಡಿದು ಆದ ನಂತರನ ಎಲ್ಲರಿಗೂ ಊಟಕ್ಕದ ಕೊಡೋದು. ಈಗ ಅದೆಲ್ಲ ಆದ ನಂತರ ಸುಪ್ರಿಯಾ ಫಸ್ಟ್ ರೋಹಿಣಿ ತಾಟ್ ಮಾಡತ್ತಿಳು ಆಕಿಗೆ ಅಂತಂದ. ಸೊ ಸಜ್ಜಕದ ಹೋಳ್ಗೆ ಸುಪ್ರಿಯಾ ಮಾಡ್ಕೊಂಬಂದಿಳು, ಮತ್ತು ಚಪಾತಿ ನಾನು ಮಾಡ್ಕೊಂಬಂದಿದ್ನಿ. ಸಜ್ಜಕದ ಹೋಳ್ಗೆ, ಚಪಾತಿ, ಚಟ್ನಿ, ಬದ್ನೆಕಾಯಿ ಎಣ್ಗಾಯಿ, ಮತ್ತು ಮಡ್ಕೆ ಕಾಳು, ಹೆಸ್ರು ಕಾಳು, ಮತ್ತು ಮಸಾಲೆ ಅನ್ನ, ಉಪ್ಪಿನಕಾಯಿ, ಹಪ್ಪಳ ಎಲ್ಲನೂ, ಮತ್ತು ಶಾವ್ಗೆ ಪಾಯಸ ನಾನು ಮಾಡ್ಕೊಂಬಂದಿದ್ನಿ. ಆಕಿ ಸ್ವೀಟಲ್ಲಿ ಹೋಳ್ಗೆ ಮಾಡ್ಕೊಂಬಂದಿದ್ಲು. ಸೊ ಅಷ್ಟೂ ಎಲ್ಲನೂ ತಾಟ್ನಾಗ ಹಾಕಿ ರೋಹಿಣಿಗೆ ಕೊಟ್ಟು, ಆಕಿ ಎಷ್ಟಕ್ಕನೆ ತಾಟ್ ಫುಲ್ ಐತಿ, ಇದನ್ನೆಲ್ಲ ಯಾವಾಗ ಹೆಂಗೆ ಮುಗಿಸ್ಲಿ ಅಂತ ಅನ್ನತ್ತಿಳು. ನಾವು ಆರಾಮ್ಸೆ ಸಾವಕಾಶ ತಿನ್ನು, ಏನು ತೊಂದರೆ ಇಲ್ಲ ಅಂತ ಹೇಳಿದ್ದು. ಅದ್ರಾಗ ಮತ್ತೊಂದಿದ್ದು ಸಜ್ಜಿ ರೊಟ್ಟಿ. ಸೊ ಫುಲ್ ಮೀಲ್ಸ್ ಆಗಿತ್ತು. ಆಕೆಗೆ ತಾಟ್ ನೋಡಿನ ಖುಷಿಯಾಗಿತ್ತು. ಎಷ್ಟು ಚಂದ ಕಾಣತೈತಿ ತಾಟ, ಫುಲ್ ತುಂಬೈತಿ, ಭಾಳ ಇಷ್ಟ ಆಯಿತು ನನಗೆ ಅಂತ ಹೇಳತ್ತಿಳು. ತಾಟ್ ಅಷ್ಟೇ ಅಲ್ಲ, ಅಡುಗೆ ಎಲ್ಲನೂ ಫುಲ್ ಟೇಸ್ಟಿಯಾಗಿತ್ತು ಅಂತಲೂ ಹೇಳಿಳು. ಮೊನ್ನೆ ಲಾಸ್ಟ್ ವೀಕ್ನಾಗ ನಾವು ಬಂದಾಗ, ಸವಿತಾನ ಜೊತೆ ಅದ ಬಂದಾಗ ನಾವೆಲ್ಲರೂ ಸವಿತಾಗ ಒಂದೊಂದು ತುತ್ತು ಮಾಡಿ ತಿನ್ನಿಸಿದ್ವಿ. ಸುಪ್ರಿಯಾದ ಅವಾಗ ಇರಾಕಿಲ್ಲ, ಈ ಸಲ ಬಂದಿದ್ದಾರು. ಹಾಗಾಗಿ ಇಲ್ಲಿ ಅವಾಗ ಯಾರು ಬಂದಿಲ್ಲ, ಅವ್ರು ಯಾರ್ಯಾರು ಈಗ ಬಂದಿದ್ದಾರೋ ಅವರೆಲ್ಲ ಈಗ ಒಬ್ಬೊಬ್ಬರಾಗಿ ರೋಹಿಣಿಗೆ ಒಂದೊಂದು ತುತ್ತ ತಿನ್ಸಾತಿರು. ಸೊ ಈಗ ನಮ್ಮ ಸುಪ್ರಿಯಾ ಇಲ್ಲಿ ಆಕೆಗೆ ಒಂದು ತುತ್ತು ತಿನ್ನಿಸಿ ಆದ ನಂತರ ಇನ್ನು ಮಮ್ಮಿ ಬರ್ತಾಳು. ಮಮ್ಮಿ ಮತ್ತು ಅತ್ತೀರ, ಸುಪ್ರಿಯಾಗಳ ಅತ್ತಿ ಅಷ್ಟ್ರೂ ಎಲ್ಲನೂ ಒಂದೊಂದು ಬೈಟ ರೋಹಿಣಿಗೆ ತಿನ್ನಿಸಿ ಆ ನಂತರ ನೀ ಊಟ ಮಾಡು ಅಂತ ಹೇಳಿದ್ದು. ಸೊ ಈಗ ರೋಹಿಣಿ ಊಟ ಮಾಡೋಕೆ ಸ್ಟಾರ್ಟ್ ಮಾಡಿದ್ಲು. ಭರತ್ಗೆ ಇದನ್ನೆಲ್ಲ ನೋಡಿ ಹೊಸದು ಅನ್ನಿಸ್ತಾ ಇತ್ತು. ಅವ್ರ ಮನೆಯಲ್ಲಿ ಈ ಥರದ್ದೆಲ್ಲ ಪದ್ಧತಿ ಇಲ್ಲ. ಸೊ ನಾವೆಲ್ಲ ಹಿಂಗೆ ಬುಟ್ಟಿ ಮಾಡ್ಕೊಂಬರೋದು, ಅಡುಗೆ ಮಾಡ್ಕೊಂಬರೋದು, ಮತ್ತು ಇಲ್ಲಿ ರೋಹಿಣಿಗೆ ಈ ಥರ ತಿನ್ನಿಸೋದು, ಅದೆಲ್ಲ ಭರತಿಗೆ ಸ್ವಲ್ಪ ಖುಷಿ ಅನ್ನಿಸ್ತಾ ಇತ್ತು. ಮತ್ತು ಇದೆಲ್ಲ ಹೊಸದು ಅವನು ನೋಡೋದು. ನಿಮ್ಮ ರಿಚುವಲ್ಸ್ ಎಲ್ಲ ಚಲೋ ಇದ್ದಾವು, ನನಗಿಷ್ಟ ಆಯಿತು ಅಂತ ಹೇಳತ್ತಿದ್ದ. ಅಲ್ಲೇ ಕುಂತು ತಿನ್ನಿಸಿ ತಿನ್ನಿಸಿ ಅವಳಿಗೆ ಅಂತಂದು ಹೇಳ್ತಾ ಇದ್ದ. ಸೊ ರೋಹಿಣಿ ಎಲ್ಲರೂ ಒಬ್ಬೊಬ್ಬರು ಒಬ್ಬೊಬ್ಬರು ಬಂದು ತಿನ್ನಿಸ್ತಾಯಿದ್ರು. ಸೊ ಆಕೆ ಅಂತೂ ಫುಲ್ ನೀವೇ ತಿನ್ನಿಸೋದಕ್ಕನ ನನ್ನ ಹೊಟ್ಟೆ ತುಂಬಿತ್ತು ಅಂತ ಹೇಳತ್ತಿಳು. ಸಾಕು, ಎರಡೆರಡು ತುತ್ತು ತಿನ್ನಿಸ್ರಿ ಅಂತಂದು ಎಲ್ಲರೂ ಶಮಿ ಮತ್ತು ಸ್ವಲ್ಪ ಖಾರ ಎರಡೂ ತಿನ್ನಿಸಿ ತಿನ್ನಿಸಿ ಹೊಂಟಿದ್ರು. ಈಗ ಮಮ್ಮಿ ಆಯಿತು, ಈಗ ಅತ್ತಿರು ಬಂದರು. ಅದಾದ ನಂತರ ಸುಪ್ರಿಯಾಗಳು ಅತ್ತಿ ಬರ್ತಾರು. ಇಲ್ಲಿ ಭರತ್ ಆಕಿಗೆ ತಿನ್ನು ತಿನ್ನು ಅಂತ ಸ್ವಲ್ಪ ರೇಗಿಸ್ತಾ ಇದ್ದ. ಈ ಕಡೆ ರೋಹಿಣಿದು ಊಟ ಸ್ಟಾರ್ಟ್ ಆದ ತಕ್ಷಣ ನಾವು ಭರತ್ಗಂದು ನಿಮಗೂ ಹಾಕಿ ಕೊಡ್ತೀವಿ ಊಟ ಮಾಡಿರಿ ಅಂತಂದು. ಇಲ್ಲ, ನೀವೇನೇನು ಮಾಡತ್ತೀರಿ ಇದನ್ನೆಲ್ಲ ನೋಡ್ತೀನಿ ಫಸ್ಟು, ನೀವೆಲ್ಲ ತಿನ್ನಿಸಿ ಆ ನಂತರ ನೋಡೋಣ, ಎಲ್ಲರೂ ಒಟ್ಟಿಗೆ ಮಾಡೋಣ ಅಂತ ಅಂದು ಹಾಗೆ ಸುಮ್ಮನೆ ಕುಂತಿದ್ದ ಭರತ.
ಈಗ ನಮ್ಮ ಸುಪ್ರಿಯಾಗಳು ಅತ್ತಿ ಬಂದಿರು, ಅವ್ರು ಬಂದ ಊಟ ಮಾಡ್ಸತ್ತಿರು ರೋಹಿಣಿಗೆ. ಅವ್ರು ಅವ್ರ ಮನೆಯಲ್ಲಿರೋ ಪದ್ಧತಿ ಮತ್ತು ಅವ್ರ ಕಡೆ ಯಾವ್ಯಾವ ರಿಚುವಲ್ಸ್ ಇದಾವು ಅದನ್ನ ಸ್ವಲ್ಪ ಊಟದ ಟೈಮ್ದಾಗ ರೋಹಿಣಿ ಏನೇನೋ ಕೇಳ್ತಾ ಇದ್ದಳು ಅವರಿಗೆ. ಹಾಗಾಗಿ ಅವ್ರು ಅದನ್ನೆಲ್ಲ ಹೇಳ್ಕೊಂತು ಆಕೆಗೆ ಊಟ ಮಾಡಿಸಿರು. ನಮ್ಮ ಮನ್ಯಾಗ ಈ ರೀತಿ ಇರ್ತೈತಿ, ಆ ರೀತಿ ಇರುತ್ತೆ ಅಂತ ಅವ್ರ ಮನ್ಯಾಗಿನ ರಿಚುವಲ್ಸ್ನ ಏನೇನೋ ಹೇಳ್ತಾಯಿದ್ರು. ಈಗ ಇನ್ನು ರೋಹಿಣಿಗೆ ಎಲ್ಲರೂ ತಿನ್ನಿಸಿದ್ದಾಯಿತು. ಇನ್ನು ನೆಕ್ಸ್ಟು ಎಲ್ಲರೂ ಕೂಡಿ ಊಟ ಮಾಡೋದು. ಸೊ ಎಲ್ಲರೂ ವೇಟ್ ಮಾಡತ್ತಿರು, ನಮಗೂ ಎಲ್ಲರಿಗೂ ಹಾಕಿಕೊಡ್ರಿ, ಊಟ ಮಾಡೋಣ ಅಂತ ಅಂದು. ಸೊ ಇನ್ನು ನಮ್ಮೆಲ್ಲರದ್ದು ಈಗ ಬ್ಯಾಟಿಂಗ್ ಸ್ಟಾರ್ಟ. ಈಗ ಎಲ್ಲರೂ ಕುಂತು ಈಗ ಒಟ್ಟಿಗೆ ಊಟ ಮಾಡೋಕೆ ಸ್ಟಾರ್ಟ್ ಮಾಡಿದ್ದು. ಈ ಥರ ಫಂಕ್ಷನ್ಸ್ದಾಗ, ಇವೆಂಟ್ದಾಗ ಎಲ್ಲರೂ ಕೂಡಿ ಚೆನ್ನಾಗೆ ನಕ್ಕೊಂತ ಊಟ ಮಾಡತ್ತಿದ್ದು ಅಂದ್ರೆ ಹೊಟ್ಟೆನೂ ತುಂಬುತ್ತೆ ಮತ್ತು ಮನಸ್ಸು ತುಂಬ್ತೈತಿ, ಎಲ್ಲರಿಗೂ ಖುಷಿನೂ ಅನ್ನಿಸ್ತೈತಿ. ಸೊ ಈಗ ಎಲ್ಲರೂ ಕೂಡಿ ನಕ್ಕೊಂತ ಮಾತಾಡ್ಕೊತ ಎಲ್ಲರೂ ಸೇರಿ ಊಟ ಮಾಡತ್ತಿದ್ದು. ನೀವು ಅನ್ಕೋಬೋದು ವಿಡಿಯೋ ನೋಡೋರ, ಏನಪ್ಪ ಕೆಲವೊಂದು ಜನ ಮೇಲೆ ಕುಂತಿದ್ದಾರು, ದಿವಾನ ಮೇಲೆ, ಸೋಫಾ ಮೇಲೆ, ಮತ್ತು ಇವರಿಗೆಲ್ಲ ಕೆಳಗೆ ಸ್ವಲ್ಪ ಜನ ಕುಂತಿದ್ದಾರು. ಫಸ್ಟ್ ಗಂಡಸರಿಗೆ ಊಟ ಕೊಟ್ಟು ಆಮೇಲೆ ಇವರೆಲ್ಲ ಮಾಡ್ಬೋದಿತ್ತು ಅಂತ ಅನ್ಕೋತಿರ್ಬೋದು ನೀವು. ನಮ್ಮ ಮನೆಗೆ ಯಾರಾದರೂ ಹೊರಗಿನವ್ರು ಪೌನೇರ ಯಾರಾದರೂ ಹೊರಗಡೆ ಇದ್ದವ್ರು ಬಂದಿದ್ರಂದ್ರೆ ಆ ಟೈಮಲ್ಲಿ ಅಷ್ಟೇ ಗಂಡಸರೆಲ್ಲ ಫಸ್ಟ್ ಊಟ ಮಾಡಿ ಆಮೇಲೆ ಹೆಂಗಸರು ಊಟ ಮಾಡೋದು. ಬಟ್ ಮನ್ಯಾಗಿನವ್ರು ಅಷ್ಟೇ ನಾವೆಲ್ಲ ಇದ್ದಾಗ ನಮ್ಮ ಪಪ್ಪ, ನಮ್ಮ ತಾತ್ಯ ಮತ್ತು ರೋಹನ್ ಆಗಲಿ, ಭರತ್ ಇವ್ರು ಯಾರು ನಾವು ಫಸ್ಟ್ ಗಂಡಸರಿಗೆ ಕೊಡಿ ಆಮೇಲೆ ನೀವು ಮಾಡಿ ಆ ಥರದ್ದೇನೂ ಇಲ್ಲ. ಎಲ್ಲರೂ ಕೂಡಿನೇ ಮಾಡೋದು. ಅಡ್ಜಸ್ಟ್ ಮಾಡ್ಕೊಂಡಾದರೂ ಕೂತು ಎಲ್ಲರೂ ಒಟ್ಟಿಗೆ ಊಟ ಮಾಡೋದು ಇಷ್ಟಪಡ್ತಾರೆ. ಹಾಗಾಗಿ ಅಡ್ಜಸ್ಟ್ ಮಾಡಿಕೊಂಡು ಅಲ್ಲಿದಲ್ಲೇ ಇದನ್ನು ಮಾಡಿ ಕುಂತು ಎಲ್ಲರೂ ಕೂಡಿ ಊಟ ಮಾಡಿದ್ರೇ ನಮಗೆಲ್ರಿಗೂ ಖುಷಿ, ಸಂತೋಷ. ಹಾಗಾಗಿ ಎಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡತ್ತಿದ್ದು. ಈಗ ಊಟ ಆದ ತಕ್ಷಣ ಲೇಡೀಸ್ ಗ್ಯಾಂಗ್ ಎಲ್ಲ ಒಳಗಡೆ ಕುಂತು ಅವರು ಅವ್ರದ್ದೇ ಆದ ಏನೇನೋ ಕತೆಗಳೆಲ್ಲ ಸ್ಟಾರ್ಟ್ ಮಾಡಿ ಹರಟೆ ಹೊಡಿತಾ ಕೂತಿದ್ರು. ನಾವೆಲ್ಲ ಆಚೆಗಡೆ ಯಾವುದಾದ್ರೂ ಮೂವಿ ನೋಡ್ತಾ ಕುಂತಿದ್ವಿ. ಈ ಮಕ್ಕಳು ಇದನ್ನು ಮಧ್ಯೆ ಮಧ್ಯೆ ಇದು ಲವ್ ಚಂಬಕ್ ತಂದು ಇವರು ಇದನ್ನು ಆಟ ನಡೆಸಿದ್ರು. ಭರತ ಮೂವಿ ಹಾಕಿದ್ದ. ಸೊ ಎಲ್ಲರೂ ಮೂವಿ ನೋಡ್ಕೊತ ಕುಂತಿದ್ವಿ.
ರೋಹನ್, ಓಯ್, ಹೇಳ ನಡಿ. ತಾತೆ ಬರ್ತಾನ ಬಿಡಂತ. ಫೋನ್ ಇದಾವ ನೋಡಲ್ಲಿ ಎರಡು.
ಎಲ್ಲ ಆದ್ಮೇಲೆ ಬರೋರು.
ನೀವ ಬರೋದ್ ಮಾಡಿದಾರ್ರಿ ಇಲ್ರಿ. ಇದು ಸುಪ್ರಿಯಾ ಯಾವಾಗ ಬರೋದ್ ಮಾಡ್ತಾರಲ್ಲ ಅವಾಗ ನಾವ್ರಿ. ಹೋಯ್ ಬರ್ತೇವ್ರಿ. ಬರ್ರಿ ನಿಮ್ಮಲ್ಲಿ ಬರಾತಿರಲ್ಲ 2 ದಿವಸ ನಾವು ವೇಟ್ ಮಾಡತ್ತೇವಿ.
ನೀಲೇರ ನೀಲೇರ್.
ನೀವ ಇರಂಗಿಲ್ಲ ಅಲ್ಲಿ ಮನ್ಯಾಗ. Sunday ಇವ್ರು ಎಲ್ಲಾರು ಹೋಗಿರ್ತಾರ್ರಿ.
ತಾತ್ಯ ನೀನ್ ಅಂತೆ ಇದಾವ ಹೇಳು.
ಈಗ ಎಲ್ಲರೂ ವಾಪಸ್ ಊರಿಗೆ ಹೊಂಟಿದ್ದು. ಈಗ ಹೋಗ್ಬೇಕಾದ್ರೆ ಹಳ್ಳಿ ಇಲ್ಲಿ ಒಂದೇ ಮನೆ ನಮ್ಮದು, ಪೌನೇರ್ ಮನೆ ನಮ್ಮ ಮನೆ ಒಂದೇ ಇರುತ್ತೆ. ಬಟ್ ಆಜು ಬಾಜುಗಿನವ್ರು ಎಲ್ಲರೂ ಮಾತಾಡಿಸ್ತಾರು, ಯಾವಾಗ ಬಂದ್ರಿ, ಆರಾಮಿದ್ದೀರೇನಾ, ಹೊಂಟ್ರೇನಾ ಅಂತ ಕೇಳ್ತಾರು. ಅದು ಹಳ್ಳಿಗಳಲ್ಲಿ ಮಾತ್ರ ಸದ್ಯ. ಈಗ ನೋಡಿ ನಮ್ಮ ರೋಹನ್ ಫ್ರೆಂಡ್ ಆಗಿರ್ಬೋದು, ಅವ್ರ ಪಕ್ಕದಲ್ಲಿರೋ ಮನೆ, ನಮ್ಮ ಮಮ್ಮಿನ ನಮ್ಮನ್ನ ಎಲ್ಲರನ್ನೂ ಮಾತಾಡ್ಸತ್ತಿರು. ಸುಪ್ರಿಯಾನು ಕೂಡ ಯಾವಾಗ ಊರಿಂದ ಬಂದು ಅಂತ ಕೇಳತ್ತಿರು. ಬರಬೇಕಾದ್ರೂ ಅದೇ ರೀತಿ ಕೇಳ್ತಾಯಿದ್ರು, ಈಗ ಹೋಗ್ಬೇಕಾದ್ರೂ ಅದೇ ರೀತಿ ಕೇಳತ್ತಿರು. ಈ ಥರದ್ದೆಲ್ಲನೂ ಹಳ್ಳಿಗಳಲ್ಲಿ ಮಾತ್ರ ಸಾಧ್ಯ. ನಮ್ಮ ಸಿಟಿಗಳ್ದಾಗ ಏನಾಗ್ತೈತಿ ಅಂದ್ರೆ ಆಜು ಬಾಜು ಮನ್ಯಾಗ ಏನು ನಡ್ಯಾತೈತಿ, ಯಾರ ಮನೆಗೆ ಬಂದರು ಯಾರು ಹೋದರು ಏನೂ ಗೊತ್ತಾಗಂಗಿಲ್ಲ. ಎಲ್ಲರೂ ಅವರಾಯಿತು ಅವ್ರ ಕೆಲಸ ಆಯಿತು ಅಂತಲೇ ಇರ್ತಿರ್ತಾರೆ. ಈ ಥರದ ಪ್ರೀತಿ ವಾತ್ಸಲ್ಯನ ನಾವು ಸ್ವಲ್ಪ ಜಾಸ್ತಿ ಹಳ್ಳಿಗಳಲ್ಲೇ ನೋಡೋಕೆ ಸಿಗ್ತೈತಿ. ಸೊ ಸಿಟಿ ಕಂಪೇರ್ ಮಾಡಿದ್ರೆ ಇಂಥದಕ್ಕೆಲ್ಲ ಹಳ್ಳಿನೇ ಬೆಸ್ಟ್ ಅಂತ ಹೇಳ್ಬೋದು.
ಹಾ ಹಾ ಹಾ.
ಬಾಯ್. ನೀ ಬರ್ತೇವ್. ಅವ್ರ ಕರಿಲ್ಲ.
ಬರ್ತೇವೆ.
ಹೋಯ್ ಬರ್ತೇವ್ರಿ.
ಸರಿಲ್ಲ ಸಾಕು ಸಣ್ಣ ಹಿಂದ್ ಸರಿಯಾಕ ಹೆಂಗ ನೋಡ್ಲ ನಾ.
ಅವಕಾಶದಿಂದ ನೋಡಪ್ಪ.
ನೀ ತಟ ಮಾಡಿ.
ನಿನಗ್ ಟಾಟಾ ಮಾಡ ಅನಿಲಕ್ಕಿ ಸುಪ್ರಿಯಾಗ ಮಾಡತ್ತ ಟಾಟಾ ಗೊತ್ತತ್ತು. ಬರ್ತೀಯವ ನೀ ಬರ್ತೀಯ. ಯಾರ? ಮಮ್ಮಿ ರೀ.
ಪ್ರಿಯಾ.
ಟಾಟಾ. ಅವ್ರಿಗೆ ಕೈ ಮಾಡ್.
ಅವ್ರೇನ್ ನೋಡಲ್ಲ.
ಈಗ ನಾವೆಲ್ಲರೂ ಗೌನಾಳದಿಂದ ಬಂದು ಬರಬೇಕಾದ್ರೆ ಫಸ್ಟ್ ಈಗ ಬಸ್ ಸ್ಟ್ಯಾಂಡಿಗೆ ಸುಪ್ರಿಯಾ ಮತ್ತು ಅವ್ರ ಅತ್ತಿನ ಬಿಟ್ಟು, ಅಲ್ಲೇ ಬಸ್ ಸ್ಟ್ಯಾಂಡಿಗೆ ಬಿಡ್ರಿ, ಮನೆಗೆ ಬಂದರೆ ಮತ್ತೆ ಇನ್ನೂ ಲೇಟ್ ಆಗುತ್ತೆ, ಚಹಾ ಕುಡೀರಿ ಮಾಡಿರಿ ಅಂತಂದ್ರೆ ತುಂಬ ಲೇಟ್ ಆಗ್ತೈತಿ, ಮತ್ತು ಊರಿಗೆ ಹೋಗೋದು ಲೇಟ್ ಆಗ್ತೈತಿ. ಸೊ ಇಲ್ಲೇ ಬಸ್ ಸ್ಟ್ಯಾಂಡಿಗೆ ಬಿಡ್ರಿ, ಇತ್ತಿಂದ ಇತ್ತ ಹೋಗ್ತೇವಂದರು. ಸೊ ಸುಪ್ರಿಯಾ ಮತ್ತು ಅವ್ರ ಅತ್ತಿನ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡಿ ಈಗ ನಾವೆಲ್ಲರೂ ನಮ್ಮ ಮನೆಗೆ ಬಂದು, ಮತ್ತು ಪಪ್ಪ ಮಮ್ಮಿ ಇಬ್ಬರು ಸ್ಕೂಟಿ ಒಳಗೆ ಆಮೇಲೆ ಮಳೆ ನಿಂತ ನಂತರ ಬರ್ತೀವಂತ ಹೇಳಿದರು. ಸ್ವಲ್ಪ ಸಿಡಿ ಸಿಡಿ ಮಳೆ ಇತ್ತು. ಈಗ ನಮ್ಮನ್ನೆಲ್ಲ ರೋಹನ್ ಡ್ರಾಪ್ ಮಾಡಿದ ತಕ್ಷಣ ವಾಪಸ್ ಹೊಂಟಿದ್ದ. ಮನೆ ಒಳಗೆ ಬಾ ಅಂದರೆ ಇಲ್ಲ, ಸ್ವಲ್ಪ ಆರಾಮ ಅನ್ನಿಸ್ತಾ ಇಲ್ಲ, ಹೋಗಿ ರೆಸ್ಟ್ ಮಾಡ್ತೀನಿ ಅಂದ. ಆಯಿತು ಅಂತ ಹೇಳಿದು. ಸೊ ನಮ್ಮನ್ನೆಲ್ಲರನ್ನೂ ಬಿಟ್ಟು ಈಗ ರೋಹನ್ ವಾಪಸ್ ಮತ್ತು ಗೌನಾಳಕ್ಕೆ ಹೊಂಟಿದ್ದ. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅಂದ್ಕೊಳ್ಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬೈ ಫ್ರೆಂಡ್ಸ್.